ಜಿಯಾತ್ ಶ್ರೀ ರೇಣುಕಾಚಾರ್ಯಂ ಶಿವಾಚಾರ್ಯ ಶಿಖಾಮಣಿಂ ಯೋ ವೀರಶೈವ ಸಿದ್ಧಾಂತಂ ಸ್ಥಾಪಯಾಮ ಸುಭೂತಲೆ. ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವ ಒಂದು ರೇಣುಕಾಚಾರ್ಯರ ವಿಶ್ವ ಘೋಷಣೆಯೊಂದಿಗೆ ಇಂದಿನ ಕಾರ್ಯಕ್ರಮವನ್ನು ನಾನು ಪ್ರಾರಂಭಿಸುತ್ತೇನೆ. ಈ ಒಂದು ಸುದಿನ ರೇಣುಕಾಚಾರ್ಯರ ಜಯಂತಿ. ಈ ರೇಣುಕಾಚಾರ್ಯರ ಜಯಂತಿಯ ವಿಶೇಷವಾಗಿ ನಾನು ಸಮಸ್ತ ನಾಡಿನ ಜನತೆಗೆ ಪ್ರಪ್ರಥಮವಾಗಿ ರೇಣುಕಾಚಾರ್ಯ ಜಯಂತಿಯ ಶುಭಾಶಯಗಳನ್ನು ತಿಳಿಸುತ್ತಾ, ರೇಣುಕಾಚಾರ್ಯರು ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಎನ್ನುವ ಒಂದು ಪ್ರದೇಶದಲ್ಲಿ ಲಿಂಗೋದ್ಭವರಾದರು. ಈ ಒಂದು ಜಯಂತಿಯ ಅಂಗವಾಗಿ ನಾವು ಯುಗಮಾನೋತ್ಸವವನ್ನು ಆಚರಣೆ ಮಾಡಕತ್ತೀವಿ. ಈ ಯುಗಮಾನೋತ್ಸವ ಅಂದರೆ ಏನಪ್ಪಾ ಅಂತಂದ್ರೆ, ನಮ್ಮ ಹಿಂದಿನ ಪೂರ್ವಜರರು ನಡೆದುಕೊಂಡು ಬಂದಿರತಕ್ಕಂಥ ಐತಿಹಾಸಿಕ ಯುಗಗಳಲ್ಲಿ ಈ ಒಂದು ಪಂಚಪೀಠದ ಜಗದ್ಗುರುಗಳ ಹೆಸರು ಯಾವ ಯಾವ ಯುಗಗಳಲ್ಲಿ ಏನಾಗಿತ್ತು ಅಂತ ನಾವು ತಿಳ್ಕೊಬೇಕಾದ್ರೆ, ಪ್ರಥಮತವಾಗಿ ಕೃತಯುಗದಲ್ಲಿ ಜಗದ್ಗುರುಗಳ ಹೆಸರು ಏನಾಗಿತ್ತು ಅಂತಂದ್ರೆ ಏಕಾಕ್ಷರ ಶಿವಾಚಾರ್ಯರು, ದ್ವೈ ಅಕ್ಷರ ಶಿವಾಚಾರ್ಯರು, ತ್ರೈ ಅಕ್ಷರ ಶಿವಾಚಾರ್ಯರು, ಚತುರಕ್ಷರ ಶಿವಾಚಾರ್ಯರು ಮತ್ತು ಪಂಚಾಕ್ಷರ ಶಿವಾಚಾರ್ಯರು ಎಂದು ಈ ಒಂದು ಜಗದ್ಗುರುಗಳ ಹೆಸರು ಕೃತಯುಗದಲ್ಲಿ ಇತ್ತು. ಅದೇ ಥರದಲ್ಲಿ ಮುಂದೆ ನಾವು ತ್ರೇತಾಯುಗದಲ್ಲಿ ಜಗದ್ಗುರುಗಳ ಹೆಸರು ಏನಿತ್ತು ಅಂತಂದ್ರೆ ಏಕವಕ್ರ ಶಿವಾಚಾರ್ಯ, ದ್ವೈವಕ್ರ ಶಿವಾಚಾರ್ಯ, ತ್ರಿವಕ್ರ ಶಿವಾಚಾರ್ಯ, ಚತುರ್ವಕ್ರ ಶಿವಾಚಾರ್ಯ ಮತ್ತು ಪಂಚವಕ್ಷರ ಶಿವಾಚಾರ್ಯ ಎನ್ನುವುದು ತ್ರೇತಾಯುಗದಲ್ಲಿ ನಮ್ಮ ಜಗದ್ಗುರುಗಳ ಹೆಸರಾಗಿತ್ತು. ಅದೇ ಥರ ದ್ವಾಪರ ಯುಗದಲ್ಲಿ ನಮ್ಮ ಜಗದ್ಗುರುಗಳ ಹೆಸರು ಏನಾಗಿತ್ತು ಅಂತಂದ್ರೆ ರೇಣುಕ, ದ್ವಾರಕ, ಘಂಟಾಕರಣ, ದೇನಾನುಕರಣ ಮತ್ತು ವಿಶ್ವಕ ಎಂಬುವ ಹೆಸರುಗಳು ನಮ್ಮ ಜಗದ್ಗುರುಗಳ ಹೆಸರು ಆಗಿತ್ತು. ಅದೇ ಥರ ಕಲಿಯುಗದಲ್ಲಿ ಜಗದ್ಗುರುಗಳ ಹೆಸರು ಏನಾಗಿತ್ತಪ್ಪ ಅಂದ್ರೆ ರೇಣುಕಾರಾಧ್ಯ, ಮರುಳಾರಾಧ್ಯ, ಏಕರಾಮಾರಾಧ್ಯ, ಪಂಡಿತಾರಾಧ್ಯ ಮತ್ತು ವಿಶ್ವಾರಾಧ್ಯ ಎನ್ನುವ ಹೆಸರು ನಮ್ಮ ಜಗದ್ಗುರುಗಳ ಹೆಸರಾಗಿದ್ದು. ಈ ಒಂದು ಪರಶಿವನ ಕೃಪೆಯಿಂದ ಶಿವನು ತಾನು ಎಲ್ಲ ಕಡೆ ನೆಲೆಸಿರಕ್ಕೆ ಸಾಧ್ಯ ಇಲ್ಲ, ಭೂಲೋಕದಲ್ಲಿ ಬರಕ್ಕೆ ಸಾಧ್ಯ ಇಲ್ಲ ಎನ್ನುವ ಒಂದು ದೃಷ್ಟಿಯಿಂದ ಜಗದ್ಗುರುಗಳು ರೇಣುಕಾರಾಧ್ಯರನ್ನು ಈ ಭೂಮಿಗೆ ಮೊದಲು ಕಳಿಸ್ತಾರ. ನೀನೋಗಿ ಮಾನವ ಧರ್ಮವನ್ನು ಸ್ಥಾಪನೆ ಮಾಡು, ಆ ಒಂದು ಧರ್ಮದಿಂದ ಜನರಿಗೆ ಮುಕ್ತಿಯನ್ನು ನೀಡುವು ಎನ್ನುವ ಒಂದು ಉದ್ದೇಶದಿಂದ ಶಿವನು ಏನ್ ಮಾಡ್ತಾನಂದ್ರೆ ಫಸ್ಟು ರೇಣುಕಾಚಾರ್ಯರನ್ನು ಲಿಂಗದಿಂದ ಉದ್ಭವವಾಗುವಂತೆ ಮಾಡ್ತಾನ. ಅದೇ ತರ ಲಿಂಗದಿಂದ 5 ಜನ ಪಂಚಾಚಾರ್ಯರು, ಅಂದರೆ ಪಂಚಪೀಠಗಳು ಏನು ಜಗದ್ಗುರುಗಳ ಪಂಚಪೀಠಗಳ ಸಿಂಹಾಸನ ಅಧ್ಯಕ್ಷರದರಲ್ಲ, ಆ ಒಂದು ಪಂಚ ಸ್ಥಳಗಳಲ್ಲಿ 5 ಲಿಂಗದಿಂದ 5 ಪಂಚಪೀಠದ ಅಧ್ಯಕ್ಷರು ಲಿಂಗೋದ್ಭವರಾದರು ಅಂತೇಳಿ ಪೌರಾಣಿಕ ಇತಿಹಾಸದಲ್ಲಿ ನಾವೇನ್ ಮಾಡ್ತೀವಿ, ಕೇಳ್ತೀವಿ, ಪುರಾಣವನ್ನು ನಾವು ಕೇಳ್ತೀವಿ. ಅದೇ ತರ ಪ್ರಸ್ತುತ ಒಂದು ಭಾರತದಲ್ಲಿ ಈ ಪಂಚಪೀಠಗಳು ಯಾವ್ಯಾವ ಅದಾವ ಅಂತ ನಾವು ತಿಳ್ಕೊಬೇಕಾದ್ರ ಈ ಪಂಚಪೀಠಾಧ್ಯಕ್ಷರು ಪರಮಾತ್ಮನ ಪಂಚ ಮುಖಗಳಾಗಿರ್ತಾವ ನೋಡ್ರಿ. ಪರಮಾತ್ಮನ ಪಂಚಮುಖಗಳ ಹೆಸರು ಏನಾಗಿತ್ತಪ್ಪ ಅಂತಂದ್ರೆ, ಪರಮಾತ್ಮನ ಐದು ಅವತಾರಗಳು ಯಾವ ಆಗಿದ್ವು ಅಂತಂದ್ರೆ ಈಶಾನ್ಯ, ತತ್ಪುರುಷ, ವಾಮದೇವ, ಅಘೋರ ಮತ್ತು ಸದ್ಯೋಜಾತ. ಈ ಒಂದು ಪರಮಾತ್ಮನ ಐದು ಮುಖಗಳ ಹೆಸರನ್ನು ಪಂಚಪೀಠಾಧ್ಯಕ್ಷರಿಗೆ ಭೂಮಿಯ ಮೇಲೆ ಲಿಂಗದಿಂದ ಉದ್ಭವವಾಗುವಂತೆ ಆ ಶಿವನು ಇವರಿಗೆ ವರದಾನವನ್ನ ಕೊಟ್ಟು ಕರುಣಿಸಿ ಭೂಮಿಗೆ ಕಳಿಸ್ತಾನೆ ನೋಡ್ರಿ. ಅದೇ ರೀತಿಯಾಗಿ ಈಗ ಪ್ರಸ್ತುತ ಭಾರತದಲ್ಲಿ ಇರ್ತಕ್ಕಂಥ ಪಂಚಪೀಠಗಳು ಯಾವುವು ಅಂತ ನಾವು ತಿಳ್ಕೊಬೇಕಾದ್ರೆ, ಪ್ರಥಮತವಾಗಿ ವೀರ ಸಿಂಹಾಸನ ಬಾಳೆಹೊನ್ನೂರು ಪೀಠ, ಆಮೇಲೆ ಸದ್ಧರ್ಮ ಸಿಂಹಾಸನ ಉಜ್ಜಯಿನಿ ಪೀಠ, ವೈರಾಗ್ಯ ಸಿಂಹಾಸನ ಕೇದಾರ ಪೀಠ, ಸೂರ್ಯ ಸಿಂಹಾಸನ ಶ್ರೀಶೈಲ ಪೀಠ, ಅದೇ ರೀತಿಯಾಗಿ ಜ್ಞಾನ ಸಿಂಹಾಸನ ಕಾಶಿ ಪೀಠ. ಈ ಒಂದು ಐದು ಪೀಠಗಳು ನಮ್ಗೆ ಏನು ತಿಳಿಸ್ತಾವಂದ್ರ ನಮ್ಮ ಜೀವನದ ಮೌಲ್ಯಗಳನ್ನು ತಿಳಿಸ್ತಾವ ನೋಡ್ರಿ. ವೀರ ಸಿಂಹಾಸನ ಪೀಠ, ಸದ್ಧರ್ಮ ಸಿಂಹಾಸನ ಪೀಠ ಅಂದ್ರೆ ನಾವು ಜೀವನದಲ್ಲಿ ವೈರಾಗ್ಯ ತಾಳಿದಾಗ ನಾವು ಏನು ಆಚರಣೆ ಮಾಡ್ತೀವಿ, ಆಮೇಲೆ ನಮಗ ಒಂದು ಖುಷಿಯಾದಾಗ ನಾವು ಯಾವ ಥರ ಇರ್ತೀವಿ, ನಮ್ಮ ಜ್ಞಾನಕ್ಕೆ ನಮ್ಮ ತಿಳುವಳಿಕೆಗೆ ಆ ಭಗವಂತನು ಒಂದೊಂದು ಪೀಠವನ್ನು ಉದ್ಭವ ಮಾಡಿ ಆ ಒಂದು ಲೋಕ ಕಲ್ಯಾಣಕ್ಕಾಗಿ ಪಂಚಪೀಠಗಳನ್ನು ಆ ಧರೆಗೆ ಶಿವನು ಕಳುಹಿಸಿಕೊಟ್ಟ ಅಂತ ಪೌರಾಣಿಕ ಇತಿಹಾಸದಿಂದ ನಾವು ತಿಳಿದುಕೊಳ್ತೀವಿ. ಅದೇ ರೀತಿಯಾಗಿ ಈ ಒಂದು ಪಂಚಪೀಠದ ಸಂಸ್ಕಾರದ ಪ್ರಥಮ ಒಂದು ಹಂತ ಯಾವುದು ಅಂದ್ರೆ ದೀಕ್ಷಾ ಅಂತ ನಾವು ಕರಿತೀವಿ ನೋಡ್ರಿ. ಈ ದೀಕ್ಷೆಯನ್ನು ಯಾವುದೇ ಒಂದು ಜಾತಿ, ಭೇದ ಭಾವ, ಧರ್ಮ ಎನ್ನದೆ ಎಲ್ಲ ಮಾನವ ಕುಲದ ಸಮಸ್ತ ಜನರಿಗೂ ಕೂಡ ಯಾರಲ್ಲಿ ಅಪೇಕ್ಷೆ ಇರ್ತದಲ್ರಿ, ಯಾರಲ್ಲಿ ಭಕ್ತಿ ಭಾವ ಇರ್ತದಲ್ಲ, ಯಾರು ಶಿವನನ್ನು ಆರಾಧಿಸಬೇಕು, ಇಷ್ಟಲಿಂಗ ಪೂಜೆಯನ್ನು ಮಾಡಬೇಕು, ಆಮೇಲೆ ಭಸ್ಮವನ್ನು ಧರಿಸಬೇಕು, ಪಾಪವನ್ನು ಕಳ್ಕೋಬೇಕು ಅಂತ ಯಾರು ಮನಸ್ಸಿನಲ್ಲಿ ಅಪೇಕ್ಷೆ ಇರ್ತದಲ್ಲ, ಅಪೇಕ್ಷೆಗೊಂಡು ಬಂದಂತ ಎಲ್ಲರಿಗೂ ಕೂಡ ದೀಕ್ಷೆಯನ್ನು ಕೊಡುವುದು ಒಂದು ನಮ್ಮ ವೀರಶೈವ ಲಿಂಗಾಯತ ಧರ್ಮದ ಒಂದು ಆಚಾರ ಮತ್ತು ಸಂಸ್ಕಾರ ಆಗಿರ್ತದೆ ನೋಡ್ರಿ. ಇದರಲ್ಲಿ ಜಾತಿ, ಭೇದ ಭಾವ, ಮತ ಅನ್ನುವುದು ಏನೂ ಇಲ್ಲ. ಹಂಗಾಗಿ ಆಚಾರ್ಯರು ಏನ್ ಹೇಳಿದ್ರು ಅಂತಂದ್ರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವ ಒಂದು ಘೋಷವಾಕ್ಯವನ್ನು ಕೊಟ್ಟರು. ಮಾನವ ಧರ್ಮಕ್ಕೆ ಜಯವಾಗಲಿ ನೋಡ್ರಿ, ಎಷ್ಟು ಅದ್ಭುತ ಅರ್ಥ ಆದ್ ನೋಡ್ರಿ. ಮಾನವ ಧರ್ಮಕ್ಕೆ ಮನುಷ್ಯ ಜನ್ಮ ಅಂತ ಅಷ್ಟೇ ಹೇಳಿದ್ರು. ಅವರಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತ ಯಾವ ಒಂದು ಪಂಗಡವನ್ನಾಗ್ಲಿ, ಒಂದು ಯಾವುದೇ ಒಂದು ಧರ್ಮವನ್ನಾಗ್ಲಿ, ಜಾತಿಯನ್ನಾಗ್ಲಿ ಅವರು ಎತ್ತಿ ತೋರಿಸ್ಲಿಲ್ಲ. ಅದೇ ರೀತಿಯಾಗಿ ಧರ್ಮದ ಆಚರಣೆಯಿಂದ ವಿಶ್ವಕ್ಕೆ ಶಾಂತಿ ಅಂತ ಹೇಳಿದ್ರು. ಯಾಕೆ ನಮ್ಗೆ ಧರ್ಮದ ಆಚರಣೆಯಿಂದ ವಿಶ್ವಕ್ಕೆ ಶಾಂತಿ ಸಿಗ್ತದೆ ಹೇಳ್ರಿ ನೀವೇ? ನಾವು ಏನ್ ಮಾಡ್ತೀವಿ ಅಂದ್ರ ಎಲ್ಲಾ ಧರ್ಮವು, ಎಲ್ಲಾ ಜನಾಂಗವು ಅವರಿಗೆ ಅವ್ರದೇ ಆದಂತಹ ಒಂದು ಸಂಸ್ಕೃತಿ, ಆಚಾರ ವಿಚಾರಗಳಿರ್ತಾವ ನೋಡ್ರಿ. ಅದರ್ಲಿಂದ ಅವರು ಏನ್ ಮಾಡ್ತಾರಂದ್ರ ಗಳಲ್ಲಿ ವಾಸಿಸ್ತಕ್ಕಂಥ, ಧರ್ಮವನ್ನು ಆಚರಣೆ ಮಾಡ್ತಕ್ಕಂಥ ಜನರು ಏನು ಮಾಡ್ತಾರಂದ್ರೆ ಅವರಿಗೆ ಅವರ ಧರ್ಮದಲ್ಲಿ ಅವ್ರದ್ದೇ ಆದಂಥ ಆಚಾರ ವಿಚಾರ ಸಂಸ್ಕೃತಿ ಎಲ್ಲನೂ ಇರ್ತಾವ. ಅದು ಅವರ ಧರ್ಮ, ಅವರ ನಂಬಿಕೆ. ಆದರೆ ಎಲ್ಲ ಧರ್ಮಗಳು ಒಗ್ಗೂಡಿ ತಿಳಿಸುವುದು ಒಂದೇ ಮೌಲ್ಯ. ಅದು ಏನಂದ್ರೆ ಮಾನವನಲ್ಲಿರ್ತಕ್ಕಂತಹ ಮಾನವೀಯತೆ, ಕರುಣೆ, ದಯೆ, ಅನುಕಂಪ, ಪ್ರೀತಿ. ಮನುಷ್ಯರೇ ಆಗಿರ್ಬೋದು ಅಥವಾ ಪ್ರಾಣಿ ಪಕ್ಷಿಗಳೇ ಆಗಿರ್ಬೋದು, ಏನೇ ಆಗಿರ್ಬೋದು, ನಾವು ಏನು ಮಾಡಬೇಕು ಅಂದ್ರೆ ಪ್ರೀತಿ ವಾತ್ಸಲ್ಯದಿಂದ ಕಾಣಬೇಕು, ಕರುಣೆಯಿಂದ ಕಾಣಬೇಕು, ದಯದಿಂದ ಕಾಣಬೇಕು. ಅಂದಾಗ ಮಾತ್ರ ಆ ಒಂದು ಮಾನವ ಕುಲಕ್ಕೆ ನಾವು ಏನು ಸಿಗ್ಬೋದು ಅಂತಂದರೆ ಮುಕ್ತಿ ಸಿಗಕ ಸಾಧ್ಯ ಆಗ್ತದೆ ನೋಡ್ರಿ. ಹಂಗಾಗಿ ಧರ್ಮದ ಆಚರಣೆಯಿಂದಲೇ ಇಡೀ ವಿಶ್ವಕ್ಕೆ ಶಾಂತಿ ಎಂದು ನಮ್ಮ ಜಗದ್ಗುರುಗಳು ಪ್ರಸ್ತುತ ನಮ್ಮ ಸಮಾಜದಲ್ಲಿ ಅಳವಡಿಸಿಕೊಂಡಿರ್ತಕ್ಕಂಥ ಈ ಒಂದು ಪಂಚಾಯಿತಿ ಎನ್ನುವ ಒಂದು ಪದವನ್ನು, ಈ ಒಂದು ಅಧ್ಯಾಯವನ್ನು ನಾವು ಯುಗಮಾನಗಳಿಂದಲೇ ನಮ್ಮ ಪಂಚಪೀಠಾಧ್ಯಕ್ಷರು ಅಳವಡಿಸಿಕೊಳ್ಳುತ್ತಾ ಬಂದಿದ್ದಾರೆ. ಯಾಕಪ್ಪ ಅಂತಂದ್ರೆ ಒಬ್ಬ ಮನುಷ್ಯ ಸ್ವತಃ ಒಬ್ಬನೇ ನಿರ್ಧಾರ ತಗೊಳ್ಳುವುದು ಸ್ವಲ್ಪ ಕಷ್ಟ. ಹಂಗಾಗಿ 5 ಜನ ಸೇರಿ ಅಥವಾ ಇನ್ನೊಬ್ಬರನ್ನು, ಜ್ಞಾನಿಗಳನ್ನು, ಯೋಗಿಗಳನ್ನು, ತಿಳಿದವರನ್ನು ನಾವು ಒಂದು ವಿಷಯವನ್ನು ಕುರಿತು ಚರ್ಚೆಗೆ ಒಳಪಡಿಸಿದಾಗ ನಮಗೆ ಏನಾಗುತ್ತಂದ್ರೆ ನಿಖರವಾದಂತಹ ಒಂದು ಅದಕ್ಕೆ ಪರಿಹಾರ ಸಿಗುತ್ತದೆ ಎನ್ನುವ ಒಂದು ವಾಕ್ಯವನ್ನು ಪಂಚಪೀಠಾಧ್ಯಕ್ಷರೇ ಅವರಿಗೆ ವೈಯಕ್ತಿಕವಾಗಿ ಪೀಠಗಳು ಬೇರೆ ಬೇರೆ ಆದರೂ ಆ ಒಂದು ಮಾನವ ಕುಲಕ್ಕೆ ಏನಾದರೂ ತೊಂದರೆ ಆಪತ್ತು ಬಂದರೆ ಆ ಪೀಠಾಧ್ಯಕ್ಷರು ಒಗ್ಗೂಡಿ ಆ ಒಂದು ಮಾನವ ಧರ್ಮಕ್ಕೆ ಜಯವಾಗಲಿ ಎನ್ನುವ ಒಂದು ವಿಶ್ವ ಸಂದೇಶವನ್ನು ತಿಳಿಸ್ತಾರ. ಅದೇ ತರವಾಗಿ ನಾವು ಸಹ ಪಂಚಾಯಿತಿಯನ್ನು ಪಂಚಮರ ಒಂದು ಸಮ್ಮುಖದಲ್ಲಿ ಕುರಿತು ನಿರ್ಣಯಿಸಲ್ಪಡುವ ಒಂದು ತೀರ್ಪನ್ನು ನಾವು ಪಂಚಾಯಿತಿ ಅಂತ ಈ ಒಂದು ಪ್ರಸ್ತುತ ಯುಗದಲ್ಲಿ ಅದನ್ನು ಅಳವಡಿಸಿಕೊಂಡು ಮುಂದುವರಿಸಿಕೊಂಡು ಹೋಗುತ್ತಿದ್ದೇವೆ. ಇದೇ ತರವಾಗಿ ವಿಶ್ವಕ್ಕೆ ಧರ್ಮದಿಂದಲೇ ಶಾಂತಿ ಎನ್ನುವ ಒಂದು ಜಗದ್ಗುರುಗಳವರ ಆಶಯವನ್ನು ತಿಳಿಸುತ್ತಾ ಇದುವರೆ ಜಗದ್ಗುರು ರೇಣುಕಾಚಾರ್ಯ ಜಯಂತಿಯನ್ನು ಕುರಿತು ಇದುವರೆಗೂ ನಾನು ವ್ಯಕ್ತಪಡಿಸಿದ ಒಂದೆರಡು ನನಗೆ ನನ್ನ ಜ್ಞಾನಕ್ಕೆ ತಿಳಿದಷ್ಟು ಐತಿಹಾಸಿಕ ಪುರಾಣಗಳಿಂದ ಅಥವಾ ಯಾವುದೋ ಒಂದು ಸಿದ್ಧಾಂತ ಶಿಖಾಮಣಿಯ ಒಂದು ಪುಸ್ತಕದ ಆಧಾರದ ಮೇಲೆ ನಾನು ಒಂದು ಜಗದ್ಗುರು ರೇಣುಕಾಚಾರ್ಯರ ಬಗ್ಗೆ ಮತ್ತು ವೀರಶೈವ ಲಿಂಗಾಯತ ಧರ್ಮವನ್ನು ಕುರಿತು, ಪಂಚಪೀಠಗಳನ್ನು ಕುರಿತು ತಿಳಿಸಿದಂತಹ ಮಾಹಿತಿಯನ್ನು ನಾನು ನಿಮಗೆ ನೀಡಿರುತ್ತೇನೆ. ಈ ಒಂದು ರೇಣುಕಾಚಾರ್ಯರ ಜಯಂತಿಯ ಅಂಗವಾಗಿ ಪ್ರಚುರಪಡಿಸಿದ ಈ ಒಂದು ವಿಡಿಯೋ ನಿಮಗೇನಾನ ಇಷ್ಟ ಆಗಿತ್ತು ಅಂತಂದ್ರೆ ಜಗದ್ಗುರು ರೇಣುಕಾಚಾರ್ಯರಿಗೆ ಒಂದೇ ರೇಣುಕಂ ಮಾನವ ಕುಲ, ಅದೇ ರೀತಿಯಾಗಿ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವ ಜಗದ್ಗುರು ರೇಣುಕಾಚಾರ್ಯರ ಒಂದು ಘೋಷವಾಕ್ಯದೊಂದಿಗೆ ನಾನು ಈ ವಿಡಿಯೋವನ್ನು ಕಂಪ್ಲೀಟ್ ಮಾಡುತ್ತೇನೆ. ನಿಮ್ಗೆ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂತಂದರೆ ಮಾನವ ಕುಲಕ್ಕೆ ಜಯವಾಗಲಿ, ಒಂದೇ ರೇಣುಕಂ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎನ್ನುವ ಮಾತನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು.